Stand up comedian Kunal Kamra RSS ಅಂತ ಬರೆದಿರುವ ಟಿ ಶರ್ಟ್ ಅನ್ನ ಧರಿಸಿರುವಂತಹ ಒಂದು ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹೊಸ ವಿವಾದದಲ್ಲಿ stand up comedian Kunal Kamra RSS ಅಂತ ಬರೆದಿರುವಂತಹ ಒಂದು ಟಿ ಶರ್ಟ್ ಅನ್ನ ಧರಿಸಿರುವ ಫೋಟೋ ವೈರಲ್ ಆಗಿದೆ. RSS ಎಂಬ ಬರಹಕ್ಕೆ ನಾಯಿ ಮೂತ್ರ ಮಾಡ್ತಿರುವಂತಹ ಫೋಟೋ ಅದು. ಫೋಟೋವನ್ನ ಟಿ ಶರ್ಟ್ ಮೇಲೆ ಪ್ರಿಂಟ್ ಹಾಕಿಸಿ ಕುನಾಲ್ ಧರಿಸಿದ್ದಾರೆ. RSSಗೆ ಅಪಮಾನ ಮಾಡುವ ರೀತಿ ಟಿ ಶರ್ಟ್ ಅನ್ನು ಅವರು ವೇರ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಒಂದು ಫೋಟೋ ವೈರಲ್ ಆಗ್ತಾ ಇದೆ. ಕುನಾಲ್ ಕಾಮ್ರಾ ನಡೆಗೆ ದೇಶಾದ್ಯಂತ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಟಿ ಶರ್ಟ್ ಧರಿಸಿರುವ ಫೋಟೋ ಪೋಸ್ಟ್ ಮಾಡಿದ್ದಾರೆ. ಹೊಸ ವಿವಾದದಲ್ಲಿ ಸಿಲುಕಿದ್ದಾರೆ ಸದ್ಯ ಕಮಿಡಿಯನ್, ಸ್ಟ್ಯಾಂಡ್ ಅಪ್ ಕಮಿಡಿಯನ್ ಕುನಾಲ್. ಅವರು ಹಾಕಿರುವಂತ ಟಿ ಶರ್ಟ್ನಲ್ಲಿ RSS ಅಂತ ಇದೆ. RSS ಎಂಬ ಬರಹಕ್ಕೆ ನಾಯಿ ಮೂತ್ರ ಮಾಡ್ತಾ ಇರುವಂತಹ ಫೋಟೋ. ಈ ಫೋಟೋವನ್ನ ಟಿ ಶರ್ಟ್ ಮೇಲೆ ಪ್ರಿಂಟ್ ಹಾಕಿಸಿ ಅದನ್ನ ವೇರ್ ಮಾಡಿದ್ದಾರೆ. ಮತ್ತೊಂದು ಕಡೆ RSSಗೆ ಅಪಮಾನ ಮಾಡುವಂತ ರೀತಿಯಲ್ಲಿ ಈ ಒಂದು ಅವರ ನಡೆ ಏನಿದೆ, ದೇಶಾದ್ಯಂತ ವ್ಯಾಪಕವಾದಂಥ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಒಂದು ಫೋಟೋವನ್ನು ಕೂಡ ಅವರು ಪೋಸ್ಟ್ ಮಾಡಿದ್ರು. ಸದ್ಯ ಇದು ವ್ಯಾಪಕ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಅದರ ಜೊತೆ ಜೊತೆಯಲ್ಲಿ ವ್ಯಾಪಕ ಆಕ್ರೋಶಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಎಲ್ಲರೂ ಕೂಡ ಅವರು ಸ್ಟ್ಯಾಂಡಪ್ ಕಾಮಿಡಿಗಳನ್ನು ನೋಡಿರ್ತೀರಿ ಬಹುಶಃ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ನೋಡಿ, ಅವರು ವೇರ್ ಮಾಡಿರುವಂಥ ಟೀ ಶರ್ಟ್ ಏನಿದೆ ಅಲ್ಲಿ RSS ಅಂತ ಇದೆ. ಆ RSS ಅನ್ನುವಂಥ ಲೆಟರ್ನ ಮೇಲೇನೆ ನಾಯಿ ಮೂತ್ರ ಮಾಡ್ತಾ ಇರುವಂಥ ಒಂದು ಚಿತ್ರ ಕೂಡ ಇದೆ.